ಡಾಕ್ಟರ್ ಶ್ರೀ ಶ್ರೀ ಶಿವಕುಮಾರ ಸ್ವಾಮೀಜಿಗಳ 118ನೇ ಜಯಂತಿ ಹಾಗೂ ಗುರುವಂದನಾ ಕಾರ್ಯಕ್ರಮವನ್ನು ತುಮಕೂರು ಜಿಲ್ಲೆ ಹೆಬ್ಬೂರು ಗ್ರಾಮದಲ್ಲಿ ಭಕ್ತಾದಿಗಳಿಂದ ಜಯಂತಿಯ ಪ್ರಯುಕ್ತವಾಗಿ ಶ್ರೀ ಶ್ರೀ ಶಿವಕುಮಾರ ಸ್ವಾಮೀಜಿಗಳ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಿ ಪುಷ್ಪಾರ್ಚನೆ ಮಾಡಲಾಯಿತು. ಹಾಗೂ ಇದೇ ಸಂದರ್ಭದಲ್ಲಿ ಭಕ್ತಾದಿಗಳಿಗೆ ಅನ್ನದಾನ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಯಿತು.
ಶ್ರೀಗಳದ್ದು ನಾವು ಭಾಗಿಯಾಗೋದು ಅಂತಲ್ಲ, ನಾವು ಅವ್ರನ್ನ ಆದರ್ಶಗಳನ್ನ ರೂಢಿಸ್ಕೊಂಡು ಹೋಗ್ಬೇಕು ಅನ್ನೋದೊಂದು. ನಮ್ಮ ತುಮಕೂರು ಜಿಲ್ಲೆನಲ್ಲಿ ನುಡಿದಂತೆ ನಡೆದಾಡುವ ದೇವರು ಅಂತನ ಒಂದು ಪ್ರಪಂಚಕ್ಕೆ ಹೆಸರುವಾಸಿಯಾಗಿರ್ತಕ್ಕಂಥ ನಮ್ಮ ಸ್ವಾಮೀಜಿ. ನಾವು ತುಮಕೂರು ಜಿಲ್ಲೆಯಲ್ಲಿ ಹುಟ್ಟಿರೋದೇ ಒಂದು ನಮ್ಮ ಭಾಗ್ಯ. ಸ್ವಾಮೀಜಿಗಳು ಅವ್ರು ಕೊಟ್ಟಿರ್ತಕ್ಕಂಥ ಕಾರ್ಯಕ್ರಮಗಳು, ಅವ್ರ ರೂಪುರೇಷೆಗಳು ಇದಾವೆಲ್ಲ, ಅದನ್ನು ನಾವು ಅಳವಡಿಸ್ಕೊಂಡು ನಮ್ಮ ಮಕ್ಕಳಿಗೆ ನಾವು ಅದನ್ನು ಹೇಳ್ಕೊಂಡು ಅದನ್ನು ಬಿಟ್ಟೋಗ್ಬೇಕು ಹೆಜ್ಜೆಗಳನ್ನ ಅಂತ ನಮ್ಮ ನಮ್ಮ ಭಾವನೆಗಳು.
ಸರ್, ಇತ್ತೀಚಿನ ಯುವ ಪೀಳಿಗೆಗಳಿಗೆ ಏನು ಹೇಳೋದು ಕಿವಿ ಮಾತು?
ಯುವ ಪೀಳಿಗೆಗಳಿಗೆ ಸ್ವಾಮೀಜಿನ ನೆನೆದು ಆ ವಿದ್ಯೆ ಕಲ್ತಿರ್ತಕ್ಕಂಥ, ಆ ಸ್ಕೂಲಲ್ಲಿ ಓದಿರ್ತಕ್ಕಂಥ ವಿದ್ಯಾರ್ಥಿಗಳು ಇನ್ನು ಮುಂದಿನ ದಿನಗಳಲ್ಲೂ ಅವ್ರಿಗೆ ಕಷ್ಟ ಸುಖದಲ್ಲಿ ಭಾಗಿಯಾಗಲಿ ಅನ್ನೋದೊಂದು ಭಾವನೆ. ಸ್ವಾಮೀಜಿ ಇವತ್ತು ಇದ್ದಾರೆ ಅಂತ ನಾವು ಭಾವನೆ ಇಟ್ಕೊಳ್ತೀವಿ, ಅದು ಆದರ್ಶಗಳನ್ನ ಇಟ್ಕೊಳ್ತೀವಿ.
ಹೆಬ್ಬೂರು ಗ್ರಾಮದಲ್ಲಿ ಇವತ್ತು ನಮ್ಮ ವೀರಶೈವ ಸಮಾಜದ ಎಲ್ಲ ಪದಾಧಿಕಾರಿಗಳು, ಯುವಕರು ಮತ್ತು ಎಲ್ಲ ಸಮಾಜದ ಸ್ನೇಹಿತರುಗಳ ಒಡಗೂಡಿ ಇವತ್ತು ಏನು ಶಿವಕುಮಾರ್ ಮಹಾಸ್ವಾಮಿ ಜಯಂತಿಯನ್ನು ನಾವು ಮಾಡ್ತಾ ಇದ್ದೇವೆ. ಕಳೆದ ಒಂದು 8-10 ವರ್ಷಗಳಿಂದಲೂ ಕೂಡ ನಾವು ಈ ಒಂದು ದಾಸೋಹ ಸೇವೆಯನ್ನ ಮಾಡ್ಕೊಂಡು ಬರ್ತಾ ಇದ್ದೀವಿ. ಯಾಕೆಂದ್ರೆ ಶಿವಕುಮಾರ್ ಸ್ವಾಮಿಗಳ ಒಂದು ತತ್ವ ದಾಸೋಹದ ಅಡಿಯಲ್ಲಿ ಅನ್ನ ದಾಸೋಹವನ್ನು ಮಾಡೋದ್ರ ಮುಖೇನ ಇವತ್ತು ಅವರ ಜಯಂತಿಯನ್ನ ಮಾಡಿ ಎಲ್ಲರಿಗೂ ಅವರ ಆಶೀರ್ವಾದ ಸಿಗ್ಲಿ ಅಂತ ಹೇಳಿ ಇನ್ನು ಮುಂದಿನ ದಿನಮಾನಗಳಲ್ಲಿ ಇನ್ನೂ ಹೆಚ್ಚು ಹೆಚ್ಚು ದಾಸೋಹ ಮಾಡೋಂಥ ಶಕ್ತಿ ನಮ್ಮ ವೀರಶೈವ ಮುಖಂಡ ನಮ್ಮ ಎಲ್ಲ ಯುವಕರಿಗೆ ಮತ್ತೆ ಎಲ್ಲ ಸ್ನೇಹಿತರಿಗೆ ಕೊಡ್ಲಿ ಅಂತ ನಾವು ಕೇಳ್ಕೊಂತ ಇವತ್ತಿನ ದಾಸೋಹದ ಎಲ್ಲ ಸೇವೆ ನಮ್ಮ ಎಲ್ಲ ಗ್ರಾಮಸ್ಥರು, ನಮ್ಮ ಸಮಾಜದ ಎಲ್ಲ ಯುವಕರು, ಎಲ್ಲ ನಮ್ಮ ಅನ್ಯ ಸಮಾಜದ ಸ್ನೇಹಿತರುಗಳೆಲ್ಲ ಸಹಕಾರ ಮಾಡಿದ್ದಾರೆ. ಮಹಾಸ್ವಾಮಿಗಳ ಆಶೀರ್ವಾದ ಸದಾ ಇರಲಿ ಅಂತ ಹೇಳಿ.
ಸರ್, ಎಷ್ಟು ವರ್ಷದಿಂದ ಆಚರಣೆ ಮಾಡ್ಕೊಂಡ್ ಬರ್ತಾ ಇದ್ದೀರಾ?
ಕಳೆದ ಒಂದು 8-10 ವರ್ಷಗಳಿಂದ ಮಾಡ್ತಾ ಇದ್ದೀವಿ.
ಇವತ್ತೇನೇನು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀರಾ?
ಇವತ್ತು ನಾವು ಅನ್ನದಾಸೋಹ, ಪ್ರಧಾನವಾಗಿ ಅನ್ನದಾಸೋಹವನ್ನೇ ನಾವು ಮಾಡ್ಕೊಂಡಿದ್ದೀವಿ. ಮುಂಬರುವ ದಿನಮಾನಗಳಲ್ಲಿ ರಕ್ತದಾನ ಶಿಬಿರ, ಮತ್ತೊಂದು ಇದು ವೈದ್ಯಕೀಯ ಶಿಬಿರಗಳನ್ನ ಮಾಡಬೇಕು ಅಂತೆಲ್ಲ ಯುವಕರು ಇಚ್ಛೆ ಪಟ್ಟಿದ್ದಾರೆ. ಮುಂದೆ ಪ್ರತಿ ವರ್ಷ ಒಂದೊಂದು ಹೆಜ್ಜೆನ ಇಟ್ಕೊಂಡು ಹೋಗೋ ಮುಖೇನ ನಾವು ಮಾಡಬೇಕು ಅಂತ ಇಚ್ಛೆ ಪಟ್ಟಿದ್ದೀವಿ.
ಸರ್, ಯುವ ಪೀಳಿಗೆಗೆ ಏನು ಮಾರ್ಗದರ್ಶನ ಕೊಡ್ತೀರಾ ಅಂತ?
ಯುವ ಪೀಳಿಗೆಗೆ ಏನು ಮಹಾಸ್ವಾಮಿಗಳು ಇವತ್ತು ನಮ್ಮ ತುಮಕೂರು ನಗರವನ್ನ ದಾಸೋಹ ನಗರವನ್ನಾಗಿ ಮಾಡ್ತಂತ ಮಹಾಸ್ವಾಮಿಗಳು ಅವರ ಮಾರ್ಗದರ್ಶನವನ್ನೇ ನಮಗೆಲ್ಲ ಯುವ ಪೀಳಿಗೆಗೆ ಮಾರ್ಗದರ್ಶನ. ಏನು ಇವತ್ತು ಜ್ಞಾನ, ಅರಿವು ಜ್ಞಾನವನ್ನ ಎಲ್ಲರೂ ಕೂಡ ಚೆನ್ನಾಗಿ ಓದಿ ಮತ್ತೆ ಚೆನ್ನಾಗಿ ಕಾಯಕ ದುಡಿದು ಬಂದಂಥ ಹತ್ತಂಶವನ್ನು ಏನು ಸಮಾಜಕ್ಕೆ ಕೊಡೋದ್ರ ಮುಖೇನ ಇವತ್ತು ಸಮಾಜವನ್ನು ಬೆಳೆಸಬೇಕು ಅನ್ನೋದೇನು ಶಿವಕುಮಾರ್ ಸ್ವಾಮಿ ಕೊಟ್ಟಿದ್ದಾರಲ್ಲ, ಆ ಮಾರ್ಗದರ್ಶನ ಎಲ್ಲರೂ ಕೂಡ ಅನುಸರಿಸಲಿ ಅಂತ ನಾವು ಕೇಳ್ಕೊತೀವಿ.
ತಮ್ಮ ಹೆಸರು?
ನಮ್ಮ ಹೆಸರು ಚೇತನ್ ಶರ್ಮಾ ಅಂತ.